ವಿದ್ಯಾರ್ಥಿಗಳು, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅನ್ವಯಿಕ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾವು ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದನ್ನು ತಗೊಂಡಿದ್ದೀನಿ. ಎ, ಬಿ ಮತ್ತು ಸಿಗಳು ತ್ರಿಭುಜ ಎ ಬಿ ಸಿಯ ಕೋನಗಳಾಗಿವೆ. ಆಗಿದ್ದರೆ tan C plus A by 2 is equal to cot B by 2 ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಸಿಗಳನ್ನು ತಗೊಳ್ಳೋದಾದರೆ ನಮಗೆ ಗೊತ್ತಿರೋ ಹಾಗೆ ತ್ರಿಭುಜ ಎ ಬಿ ಸಿಯಲ್ಲಿ ಕೋನಗಳು ಅಂದರೆ ಎ ಕೋನ, ಬಿ ಕೋನ ಮತ್ತು ಸಿ ಕೋನ ಮೂರು ಸೇರಿದರೆ 180 ಡಿಗ್ರಿ. ಅಂದರೆ ತ್ರಿಭುಜದ ಒಳಕೋನಗಳ ಮೊತ್ತ ಇದು ನಮಗೆ 180 ಡಿಗ್ರಿ ಇರ್ತಕ್ಕಂಥದ್ದು. ಈ A B C angle A, angle B, angle C ಅದನ್ನು ನಾನು ಎ ಬಿ ಸಿ ಅಂತ ತಗೊಳ್ತೀನಿ. ಯಾಕೆಂದರೆ C plus A B by 2 ಈ ಥರ ಇರೋದ್ರಿಂದ ಇದನ್ನೇನು ಮಾಡೋಣ, A plus B plus is equal to 180 degree divide by 2 ಮಾಡಿಬಿಡೋಣ, ಎರಡರಿಂದ ಭಾಗಿಸಿಬಿಡೋಣ. ಆವಾಗ A by 2 plus B by 2 plus C by 2 is equal to 180 degree by 2. ಅಲ್ಲಿಗೇನಾಯಿತು, A by 2 plus B by 2 plus C by 2 ಎರಡರಿಂದ ಭಾಗಿಸಿದರೆ 90 ಡಿಗ್ರಿ ಆಯಿತು. ನಮಗೆ C plus A by 2 cot B by 2 ಇದೆ. ಹಾಗಾಗಿ ನಾವಿಲ್ಲೇನು ಮಾಡ್ಕೊಳ್ಳೋಣ, C by 2 plus A by 2 ಅಂದರೆ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆಗೆ ಹಾಕ್ಕೊಂಡ್ರೂ ಕೂಡ ಅದರ ವ್ಯಾಲ್ಯೂಸ್ ಏನು ಚೇಂಜ್ ಆಗಲ್ಲ. ಆದರೆ ಇದನ್ನು ಮಾತ್ರ ಈ ಕಡೆಗೆ ಹಾಕ್ಕೊಳ್ಳೋಣ. 90 degree minus B by 2 ಆಯಿತು. ಈಗೇನು ಮಾಡೋಣ, ಈ ಈಕ್ವೇಷನ್ಗೆ ಎರಡೂ ಕಡೆ ಟ್ಯಾನ್ನಿಂದ ಗುಣಿಸಿಬಿಡೋಣ. ಟ್ಯಾನ್ನಿಂದ ಗುಣಿಸಿದಾಗ ಏನು ಬರುತ್ತೆ, ಟ್ಯಾನ್ ಇದು C by 2 plus A by 2 is equal to ಅಲ್ಲಿ ನಮಗೆ tan 90 degree minus B by 2 ಆಯಿತು. ಈಗ ಇದರಲ್ಲಿ tan C by 2 A by 2ನ ಲಾಸ ತಗೊಳಕ್ಕೆ ಬರುತ್ತೆ. ಅದರಿಂದ ಟ್ಯಾನ್ ಸಿ ಪ್ಲಸ್ ಎ ಎರಡೂ ಕೂಡ ಒಂದೇ ಇರೋದ್ರಿಂದ ಲಾಸ ಒಂದೇ ಬರುತ್ತೆ. Tan C plus A by 2 ಆಯಿತು. ಇದು tan 90 degree minus B by 2 ಅಂದರೆ ಟ್ಯಾನ್ 90 degree minus theta, ಇದರ ಪೂರಕ ಇರತಕ್ಕಂಥದ್ದು ಕಾಟ್ ಟೀಟಾ ಆಗುತ್ತೆ. ಹಾಗಾಗಿಬಿಟ್ಟು ಕಾಟ್ ಬಿ ಬೈ ಟು, ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ಭಾಳ ಈಸಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. Root of secant square A plus cosecant square A is equal to tan A plus cot A ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. Root of secant square A plus cosecant square A, ಇದನ್ನು ಸೆಕೆಂಟ್ ಸ್ಕ್ವೇರ್ ಎನ ನಾವು one plus secant is equal to one plus tan square A ಅಂತ ಬರೀಬೋದು. ಹಾಗೆಯೇ ಕೋಸಿಕೆಂಟ್ ಸ್ಕ್ವೇರ್ ಎನ one plus cot square A ಅಂತ ಬರೀಬೋದು. ಅದನ್ನೇ ಇಲ್ಲಿ ಬರ್ಕೊಳ್ತೀನಿ, one plus tan square A plus one plus cot square A. ಅವಾಗೇನಾಯಿತು? Is equal to one plus one two ಆಗುತ್ತೆ. Tan square A plus cot square A, tan square A plus cot square A plus two. ಈಗ ಈ ಟೂ ಇದೆಯಲ್ಲ, ಈ ಟೂಗೆ tan A into cot A ಅಂತ ಬರ್ಕೊಳ್ಳೋಣ. ಅಂದರೆ ಟ್ಯಾನ್ ಎ ಕಾಟ್ ಎ ತೊಗೊಂಡ್ರೆ ಟ್ಯಾನ್ ಎ ಕಾಟ್ ಎದ ರೆಸಿಪ್ರೊಕಲ್ಲು ನಮಗೆ ಟ್ಯಾನ್ ಎ ಬರುತ್ತೆ. ಹಾಗಾಗಿಬಿಟ್ಟು tan A tan A cancel ಆದರೆ ಮತ್ತು ಕೂಡ ನಮಗೆ ಒಂದೇ ಸಿಗುತ್ತೆ. ಹಾಗಾಗಿಬಿಟ್ಟು ಇಲ್ಲಿ tan A cot A is equal to values ಎಷ್ಟು? ಒನ್. ಎರಡ ಒಂದಲೇ ಎರಡಾಗುತ್ತೆ. ಹಾಗಾಗಿ ಇಲ್ಲಿ ಟ್ಯಾಗ್ ಇರ್ತಕ್ಕಂಥದ್ದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. Tan square A plus cot square A plus two tan A into cot A, ಅಂದರೆ tan A into cot A is equal to one ಆಗುತ್ತೆ. ಈಗ A square plus B square plus two A B ಇದನ್ನು ನಾವು ತಗೊಳ್ಳೋದಕ್ಕೆ ಬರುತ್ತೆ, ಸೂತ್ರವನ್ನು ತಗೋಬೋದು. ಅದಕ್ಕೇನು ಮಾಡೋಣ? Square root of tan A plus cot A whole square ಬಿಡಿಸಿದ್ರೆ ಮತ್ತು ಕೂಡ tan square A plus cot square A, two into tan A cot A, ಇದು ಮತ್ತೆ ನಮಗೆ ಕ್ಯಾನ್ಸಲ್ ಆಗಿಬಿಟ್ಟು ಎರಡು ಬರುತ್ತೆ. ಹಾಗಾಗಿ tan A plus cot A square ಆಯಿತು. Is equal to square square root cancel ಆದರೆ ಉಳಿತಕ್ಕಂಥದ್ದು tan A plus cot A. ಇದು ನಮಗೆ ಬೇಕಾಗಿರ್ತಕ್ಕಂಥ result, tan A plus cot A ಅಂತಕ್ಕಂಥದ್ದು. ಅದರಿಂದ ಇದು ನಮಗೆ ಈಸಿಯಾಗಿ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. Secant square A into cosecant square A. ಇದರಿಂದ tan square A plus cot square A plus ಎರಡು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇದೇನು ಬರುತ್ತೆ ನೋಡೋಣ. ಇದರಲ್ಲಿ secant square A into cosecant square A, ಇದರಲ್ಲಿ ನಮಗೆ secant A is equal to one by cos A ಅಂತ ಬರೀಬೋದು. ಕೋಸಿಕೆಂಟ್ ಎಗೆ ಒನ್ ಬೈ ಸೈನ್ ಎ ಅಂತ ಬರೀಬೋದು. ಹಾಗಾದರೆ ಇದನ್ನು ಇಲ್ಲಿ ಬರ್ಕೊಳ್ಳೋಣ. Is equal to secant square A ಬದಲಿ cos square A into cosecant square A ಬದಲಿ ಸೈನ್ ಸ್ಕ್ವೇರ್ ಎ ಅಂತ ಬರೀಬೋದು. ಈಗ is equal to ಇವೆರಡನ್ನೂ ಸೇರಿಸಿದರೆ ಒನ್ ಬೈ ಇಂಟು ಇರೋದ್ರಿಂದ cos square A into sine square A ಆಯಿತು. ಈಗ ನಮಗೆ ಗೊತ್ತಿರೋ ಹಾಗೆ sine square A plus cos square A is equal to one ಅಂತ ಗೊತ್ತಿದೆ. ಈ ಒನ್ ಬದಲಿ ಈ ಬೆಲೆನ ಇಲ್ಲಿ ಹಾಕೋಣ. Sine square A plus cos square A divide by cos square A into sine square A ಆಯಿತು. ಈಗ ಇದರಲ್ಲಿ ನಮಗೆ sine square A by cos square A, cos square A by sine square A ಇದೆ. ಇದು ಸಪ್ರೇಟ್ ಬರ್ಕೊಂಡ್ರೆ ಏನಾಗುತ್ತೆ? ಹಾಗಾದರೆ sine square A, sine square A cancel ಆಗುತ್ತೆ. ಉಳಿತಕ್ಕಂಥದ್ದು one by cos square A ಉಳಿತು. ಇಲ್ಲಿ sine cos square A, cos square A cancel ಆಯಿತು, one by sine square A ಆಯಿತು. ಅಂದರೆ ಇಲ್ಲಿ ಮೇಲಿರೋದು ಅದೇ, ಆದರೆ ನಮಗೆ ಚಿಹ್ನೆ ಬೇಕಿರ್ತಕ್ಕಂಥದ್ದು. ಯಾಕೆಂದರೆ ನಮಗೆ ಗೊತ್ತಿರೋದ್ರಲ್ಲಿ tan square A plus cot square A plus two ಇದೆ. ಅದರಿಂದ one by cos square A plus one by sine square A ಆಯಿತು. ಈಗ one by cos square A ಬದಲಿ secant square A, one by sine square ಬದಲಿ ಕೋಸಿಕೆಂಟ್ ಸ್ಕ್ವೇರ್ ಎ. ಇಲ್ಲಿ ಸೀಕೆಂಟ್ ಸ್ಕ್ವೇರ್ ಎ ಬದಲಿ ಆಗಲೇ ನಾವು ಮೇಲೆ ಬರ್ಕೊಂಡಿದ್ದೀವಿ, is equal to one plus tan square A ಅಂತ ಬರೆಯಬಹುದು. ಕೋಸಿಕೆಂಟ್ ಸ್ಕ್ವೇರ್ ಎ ಬದಲಿ one plus cot square A ಅಂತ ಬರೆಯಬಹುದು. ಅದನ್ನೇ ಇಲ್ಲಿ ಚೇಂಜ್ ಮಾಡ್ಕೊಳ್ತೀನಿ.
Is equal to 1 plus tan square A plus 1 plus cot square A. ಈಗ 1 ಪ್ಲಸ್ 1 2 ಆಗುತ್ತೆ. ನಮಗೆ tan square A plus cot square A plus 2, ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದರಲ್ಲಿ sine to the 4 A cos 4A is equal to 2 sine square A minus 1 ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇದನ್ನು ಸೈನ್ ಫೋರ್ ಎನ ನಾವು ಹಿಂಗೆ ಚೇಂಜ್ ಮಾಡ್ಕೊಳಕ್ಕೆ ಬರುತ್ತೆ. ಅಂದರೆ sine square A whole square minus cos square A whole square ಮತ್ತು ಕೂಡ ನಾವು ಗುಣಿಸಿದರೆ ಅದೇ ಬೆಲೆನೇ ನಮಗೆ ಬರುತ್ತೆ. ಇಲ್ಲಿ A square minus B ಸ್ಕ್ವೇರೇ ಬರ್ಕೋಬೋದು. ಹಾಗಾಗಿ sine square A plus cos square A into sine square A minus cos square A. ಇಲ್ಲಿ ಮೇಲ್ಗಡೆ ನಾವು ತಗೊಂಡಿದ್ದೀವಿ sine square A plus cos square A, ಅದು ನಿತ್ಯ ಸಮೀಕರಣ ಆಗಿರೋದ್ರಿಂದ 1 into sine square A minus cos square A. ಈಗ sine square A plus cos square A is equal to 1. ಅದನ್ನೇ cos square A is equal to 1 minus sine square A ಅಂತ ಬರೀಬೋದು. ಇದನ್ನು ನಾನು ಇಲ್ಲಿ ಬೆಲೆಯನ್ನು ಹಾಕ್ಕೊಳ್ತೀನಿ. ಒನ್ ಇಂಟು ಅಂತಂದು ಹೇಳಿದರೆ ಅದೇ ಬೆಲೆ ಬರುತ್ತೆ. Sine square A minus cos square A ಬದಲಿ 1 minus sine square A. ಅಲ್ಲಿ ಗುಣಿಸ್ಕೊಂಡ್ರೆ sine square A minus 1 minus into minus plus sine square A. ಅಲ್ಲಿ ಪ್ಲಸ್ ಪ್ಲಸ್ ಅಂದರೆ 1 ಪ್ಲಸ್ 1 2, 2 sine square A minus 1. ಇದು ನಮ್ಮದು ಬೇಕಾಗಿರ್ತಕ್ಕಂಥ ಬೆಲೆ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಕ್ವಶನ್ ನೋಡೋಣ. 1 minus sorry, 1 minus tan A whole square plus 1 plus tan A whole square. ನಮಗೆ 2 secant square A ಬೇಕು. ಈಗ 1 minus tan square A, 1 plus tan square ಎನ A minus B square, A plus B ಸ್ಕ್ವೇರ್ಗೆ ಬಿಡಿಸ್ಕೊಳ್ಳೋಣ. ಆವಾಗ A my square, A square 1 plus B square tan square A minus 2 A B ಅಂದರೆ ಎ ಒಂದಿರೋದ್ರಿಂದ 2 ಟ್ಯಾನ್ ಎ. ಇದು 1 square 1 tan square A plus 2 tan A. ಅಲ್ಲಿಗೆ ನಮ್ಮ ಬೆಲೆ ಏನಾಗುತ್ತೆ? 2 tan A, 2 tan A cancel ಆಗುತ್ತೆ. ಉಳಿತಕ್ಕಂಥದ್ದು 1 ಪ್ಲಸ್ 1 2 ಆಯಿತು. ಟ್ಯಾನ್ ಸ್ಕ್ವೇರ್ ಎ ಮತ್ತು tan square A, 2 tan square A ಆಯಿತು. Is equal to ಎರಡು ಹೊರಗೆ ತೆಗೆದು ಬಿಡೋಣ, 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಆಗುತ್ತೆ. ನಮಗೆ ಗೊತ್ತಿರೋ ಹಾಗೆ 1 plus tan square A ಅಂದರೆ ಸೀಕೆಂಟ್ ಸ್ಕ್ವೇರ್ ಎ. ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಅನ್ವಯಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.